ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ PKPSಗೆ ಬೀಗ ಜಡಿದ ಗ್ರಾಮಸ್ಥರು. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ PKPS ಬ್ಯಾಂಕಿನ ಬೆಳೆ ಸಾಲವು ಜನವರಿ ತಿಂಗಳಲ್ಲಿ ಮಂಜೂರು ಆದರೂ ಕೂಡ ಇನ್ನೂ ಇದುವರೆಗೂ ಫಲಾನುಭವಿಗಳಿಗೆ ನೀಡದೇ ಇದ್ದ ಕಾರಣ ಗ್ರಾಮಸ್ಥರಿಂದ PKPS ಬ್ಯಾಂಕಿಗೆ ಮುತ್ತಿಗೆ ಹಾಕಿ ಬೀಗ ಜಡಿದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಇದೇ ಸಂದರ್ಭದಲ್ಲಿ BDCC ಬ್ಯಾಂಕಿನ ಸಿಬ್ಬಂದಿಗಳು ಮಧ್ಯಸ್ಥಿಕೆ ವಹಿಸಿ ಪರಿಸ್ಥಿತಿ ತಿಳಿಗೊಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಮಾತನಾಡಿ, ಆದಷ್ಟು ಬೇಗ ಫಲಾನುಭವಿಗಳಿಗೆ ಬೆಳೆ ಸಾಲ ನೀಡಲಾಗುವುದು ಅಂತ ಹೇಳಿದರು. ಕುಂಬಾರಹಳ್ಳ ಗ್ರಾಮದ PKPSನ ಅಧ್ಯಕ್ಷರಾದ ಮಹದೇವ್ ಗುಡೇಕಾರ್ ಅವರು ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಮಾಹಿತಿಯನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಬ್ಯಾಂಕ್ನ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಥಳೀಯ ಪ್ರಮುಖ ನಾಗಪ್ಪ ಬಂಡಿವಡ್ಡರ್ ಮಾತನಾಡಿ, ಬ್ಯಾಂಕಿನ ಸದಸ್ಯರು ಯಾವುದೇ ಪಕ್ಷ ಮತ್ತು ಯಾವುದೇ ಭೇದ ಭಾವ ಮಾಡದೆ ಎಲ್ಲರೂ ಒಂದೇ ಎಂದು ನೋಡಿಕೊಳ್ಳಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ಬದಲ್ ಕೇಳತ್ತೀವಿ ನಾವು, ಟ್ರ್ಯಾಕ್ಟರ್ ಕೇಳತ್ತಿಲ್ಲ. ನಮಗ ಇದನ್ನ ಏನ್ ಮಾಡ್ತಿರೋ ಬಿಡ್ತಿರೋ ಈಗ ನಮಗೆ ಡಿಕ್ಲೇರ್ ಹೇಳ್ಬೇಕ. ಮಾಡಂಗಿಲ್ಲ ಅನ್ನೋದು, ಟ್ರಾವ್ ಮಾಡಿ ಕೊಡಂಗಿಲ್ಲ ಅನ್ನೋದು ಹೇಳ್ಬೇಕು, ಮಾಡಿ ಕೊಡ್ತೀವಿ ಅನ್ನೋದು ಹೇಳ್ಬೇಕು. ನಿಮ್ ಕಮಿಟಿಯಾಗ ನೀವು ಏನ್ ಮಾತಾಡ್ಕೋತೀರೋ, ಟ್ರ್ಯಾಕ್ಟರ್ ಕೊಡುದು ಬಿಡುದು, ಹೈನುಗಾರಿಕೆ ಕೊಡುದು ಬಿಡುದು, ನಿಮ್ಮೊಳಗೆ ಏನ್ ಸಮಸ್ಯೆ ನಡೆದು ಬೆಳಸಾಲ್ ಬದಲ್ ಬಂದದೀವಿ, ಬೆಳಸಾಲ್ ಬದಲ್ ಬಂದದೀವಿ, ಕೊಡುದು ಬಿಡುದು. ಅದ್ರ ಬದಲ್ ನೀವು ಏನ್ರ ಮಾಡ್ಕೋತ ಅದನ್ನ ಸಮಸ್ಯೆ ಮಾಡ್ಕೋತೀರಿ ನೀವು. ಸಮಸ್ಯೆ ಅಂತ ಏನ್ ಮಾಡ್ಕೋತೀರಿ ಇಷ್ಟ ಹೇಳತ್ತೀವಿ ನಾವು.
ನಾನು ನಾಗಪ್ಪ ತಿಮ್ಮಣ್ಣ ಬಂಡಿವಡ್ಡರ್ ಸಾಕಿನ್ ಕುಂಬಾರಾಳ ಅಂತೇಳಿ ಮಾತಾಡೋದ್ರಿ. ನಮ್ಮ ಸೊಸೈಟಿಯಾಗ ಸ್ವಲ್ಪ 32 ಮಂದಿದು ಬೆಳೆಸಾಲ ಕೊಟ್ಟಿದ್ದಿಲ್ಲ. ಬೆಳೆಸಾಲ ಸಂಬಂಧ ಸ್ವಲ್ಪ ನಮ್ಮ ಊರ್ ಹಿರಿಯರ ಎಲ್ಲಾರು ಕೂಡಿ ಕೀಲಿ ಹಾಕಿದ ಕರೆ. ಮತ್ತೀಗ ನಮ್ಮ DCC ಬ್ಯಾಂಕಿಂದು ಲಯನ್ ಅವ್ರ ಸಾಹೇಬರು ಮತ್ತು ದರ್ಯಪ್ಪನವ್ರ ಸಾಹೇಬರು ಬಂದ ಅವ್ರ ನಮ್ಮ DCC ಬ್ಯಾಂಕಿನ ಆಫೀಸರ್ಸ್ ಬಂದು ಅವ್ರ ಸಮ್ಮುಖದಲ್ಲಿ ಬಗೆಹರಿಸಿದ್ದೆವು. ನಮ್ಮ ಹಿರಿಯರು ನಾವು ಅಟ್ರು ಕೂಡಿ ಕಿಮ್ಮತ್ ಕೊಟ್ಟ ಮತ್ತ ನಮ್ ಸೊಸೈಟಿ ಚಾಲು ಮಾಡಿದೀವ್ರಿ. ಅಚಾನಕ್ ನೋಡ್ರಿ, ನಾವು ಈಗ ಸಾಲ ಹಾಕಿದಿವ್ರಲ್ಲ, ಈಗ ಅಚಾನಕ್ ಇನ್ನೊಮ್ಮೆ ನಮಗ್ ಸಾಲ ಹಾಕ್ಲಿಲ್ಲ ಅಂದ್ರು ಈಗ ನಮ್ಮನೆ ಕೀಲಿ ಬೀಳುದರಿ. ನಾವೇನು ಬಿಡಂಗಿಲ್ರಿ. ಯಾಕಂದ್ರ ಸಾಲ ನೋಡ್ರಿ, ನಾವೇನು ಒಬ್ರ ಬಂಟ್ರಲ್ಲ, ಎಲ್ಲಾರ್ಗಿ ಊರಾಗ ಸಮಸ್ಯೆ ಆಗ್ಲಾರ್ದಂಗ ಎಲ್ಲಾ ರೈತರಿಗೆ ಭಾಗಿಯಾಗಿ ಅವ್ರಿಗೆ ಎಲ್ಲಾರ್ಗಿ ಸಮಾಧಾನ ಮಾಡ್ಕೊಂಡು ಹೋಗ್ಬೇಕ. ಮತ್ತ ನಾವು ದಟ್ಟ ಮಾಡಿರತ್ತೆ ನಾವೇನ್ ಅನ್ನಂಗಿಲ್ರಿ. ನಾವು ಕೊಟ್ಟ ಈಗ 6 ತಿಂಗಳ ಮ್ಯಾಗ ಆತ್ರಿ. ಏನ್ರಿ ಓಡಿ ಲೋನ್ 6 ಎಕರೆ ಉತ್ತಾರ ಕೊಟ್ಟನಿ, ಮತ್ತ ಅದ ಆಗ್ಲಿಲ್ಲ ಅಂದ್ರ ಮತ್ತ ಹಿಂಗ ದಣಿಗೆ ಆಗುದರಿ.
ಇಲ್ಲ ಸರ್, ಅದು ಅನಿವಾರ್ಯ ಕಾರಣದಿಂದ ಆಟ ಬೆಳಸಾಲ ತಡೆ ಇಟ್ಟಿದ್ರಿ. ಅದ್ರ ದಿವಸದಿಂದ ಈಗೆಲ್ಲ ಬರೋಬ್ಬರಿ ಆಗೈತ್ರಿ. 32 ಜನದ ಉಳಿದಿತ್ರಿ, ಅದನ್ನ ಮಾಡಿದ್ರಿ ಸರ್. ಒಂದ್ ಎರಡು ಟ್ಯಾಕ್ಟರ್ ಸಹ, ಒಂದ್ ಟ್ಯಾಕ್ಟರ್ ಸಾಲ ಇತ್ರಿ, ಒಂದ್ ಹೈನುಗಾರಿಕೆ ಸಾಲ ಇತ್ರಿ. ಅವತರ್ನ ಹಾಕಿ ಇಸಿ ಹಾಕಿ ಪಾಸ್ ಮಾಡಿದ್ರಿ. ಅದೊಂದು ಕಾರಣಾಂತರದಿಂದ ಆಡಳಿತ ಮಂಡಳಿ ಏರ್ಪೇರ್ ಆಗಿ ಹಂಗ ಉಳಿದಿತ್ರಿ ಸರ್. ಈಗ ಅನ್ಕ ಮಾತಾಡ್ಕೊಂಡ ರೈತರ ಬದಲಾವಣೆ ಬಗೆಹರಿಸಿದ್ರು. ವಿರೋಧ ಪಾರ್ಟಿ ಇರ್ತಾವ್ರೆ, ಇದನ್ನಾಗಿರ್ತಾವ್ರಿ, ಹೆಚ್ಚಕಮ್ ಆಗಿರ್ತಾವ್ರಿ. ಅದ್ರ ಮಾಡ್ಕೊಂಡ್ ಕಿರಂದ ಊರನ್ ಹಿರಿಯರ್ ಕೂಡಿ ಕಿರಿಂದ ಬಗೆಹರಿಸ್ಕೊಂಡ್ ಅದನ್ನ ಪಾಸ್ ಮಾಡಿದ್ವಿ ಸರ್. ಅನಿವಾರ್ಯ ಉಳಿದಿತ್ರಿ, ಅದ ಕಾರಣಾಂತರದಿಂದ ಉಳಿದಿತ್ತ ಅಂತ ಹೇಳಿಲ್ಲ ಸರ್. ಈಗ ಅದ್ರ ದಶಿಂದ ಈಗ ಪಾಸ್ ಮಾಡಿದ್ರು ಸರ್. 32 ಜನದ ಐತ್ರಿ ಸರ್. ಮತ್ತ ಹೈನುಗಾರಿಕೆ ಒಬ್ರು ಐತ್ರಿ, ಒಂದ್ ಟ್ರ್ಯಾಕ್ಟರ್ ಸಾಲ ಐತ್ರಿ. ಅದು DCC bank ಕಳ್ಸಿದ್ರಿ. ಅವ್ ಟ್ರಾವ್ ಮಾಡಿದ ದಶಿಂದ ಉಳಿದಿದ್ರಿ. ಅವ್ 2 ಸಾಲದ ದಶಿಂದ ಉಳಿದಿತ್ರಿ ಸರ್. ಆ ಮಂಜೂರಾಗಿಲ್ಲ.